ಸ್ವಲ್ಪ.
ಇನ್ನು 10 ನಿಮಿಷ ಐತಿ.
ಹೌದು.
ಇನ್ನು 10 ನಿಮಿಷ ಅಷ್ಟೇ ಐತಿ ಪಿಪಿ.
ಹೌದು ರೈತ ಬಾಂಧವರೇ, ಇನ್ನು 10 ನಿಮಿಷ, 4:30 ಗೇಟ್ ಬಂದ್.
ಹಾ, ದಯವಿಟ್ಟು ಮತ್ತೆ ಪಿಪಿ ಅವ್ರು ಯಾರು ಪಾಳೆ ಹಚ್ಚಬೇಡ್ರಿ. ಏನು 5 ಗಂಟೆ ಮಟ?
ಯಾರು?
ಅಲ್ಲ, ಇವ್ರು ಹೇಳಾಕ್ತಾರ ನಮ್ಮ ಹುಡ್ರು.
ಬೇಡ ಬೇಡ, ಸಾಕು, ಹಬ್ಬ ಮಾಡೇವಿ.
ಅಲ್ಲ ಈ ಸುಮ್ಮನೆ ನಂಗೆ ಗೊತ್ತೈತಿ, ನಾವ್ ಇಲ್ಲಿ ನಮ್ಮ ಹುಡ್ರು ಹೇಳತ್ತಾರ. ಯಾರು ಇರೋದಿಲ್ಲ ಹಬ್ಬ ಮುಗಿಯತ್ಗೆ.
ಸ್ವಲ್ಪ ಸೈಡ್ ಮಾಡ್ರಿ, ಒಂದು ಊರಿಗೆ ಅನುಕೂಲ ಮಾಡ್ಕೊಡ್ರಿ. RCB boys. Shashi.
ಏ ಶಶಿ, ಹೋರಿ ಬಿಡಲೇ.
ಇಲ್ಲ ಇಲ್ಲ, ಸ್ವಲ್ಪ ಇದು ಮಾಡಾತಡೆ, ಹೌಳಿ ಮಾಡಾತದ.
ನಾವು ಒಂದು ಆಸೆ ಇಟ್ಕೊಂಡು ಹೋಯ್ತು ಅಂತಲ್ಲ ಹಬ್ಬ ಮಾಡೋಕೆ ಎಷ್ಟೊತ್ತಂತ.
ನೋಡೋಣ ನೋಡೋಣ, ಕಾದ್ ಕಾದ್ ನೋಡೋಣ, ಕಾದ್ ನೋಡೋಣ.
ಮತ್ತ ಅದಕ್ಕೆ
ಬಂತ. ಬೇಡ, ಆ ಓನ್ ನಿಲ್ಲ, ಸುಮ್ಮನೆ ನಿಲ್ಲಂಗಿಲ್ಲ.
ನಂಬರ್ 118. ಈ ಸಾರಿ ಲಕ್ಮಾಪುರದ RCB
ಹೌದು,
ಮಾರಿ ಬರ್ತಾನ.
ಸ್ಪೀಡು ಹಂಗ.
ಆಗ್ಲಿಲ್ಲ.
ಇಲ್ಲ ಇಲ್ಲ, ಕಟ್ಟಾತಾರ, ಪಿಪಿ ಹಾಕತ್ತಾರ, ಟೈಟ್ ಹೊಡ್ಯಾಕತ್ತಾರ.
ಬೇರೆ ಬಿಡಿಸಂದ.
ಅದ್ ನಿಲ್ಲಲ್ ತಡಿಯೋಣ. ಏ, ಅಷ್ಟೊತ್ತಿಗೆ ಬ್ಯಾರೆ ಶಶಿ ಒಂದ್ಯಾವ್ದು ಬೈಲ್ ಮಾಡಿ.
ನೋಡಪ್ಪ, ನಿಮ್ ಸಲುವಾಗಿ ಎರಡು ಹೊರಿ ಬಿಡಿಸ್ರಿ ಪಾಪ, ದಯವಿಟ್ಟು.
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ, ಗ್ಯಾಪ್ ಇದ್ರೆ ಎರಡು ಹೊರಿ ಮುಂದ್ ತೊಂಬ.
ರೆಡಿ ಆತು.
ಆಯ್ತ, ಬಿಡಿಸ್.
ಆತ. ವಿನಾಯಕ ಕೈ ಮಾಡೋದಾತ್ಲೇ ನಿಂದು. ಇಷ್ಟೊತ್ತಿಗೆ ಪಿಪಿ ಟೈಟ್ ಹೊಡಿತಿದ್ದಿ.
ಯಾರವ?
ನಮ್ಮ ಮಲ್ಲಣ್ಣವ್ರು ವಿನಾಯಕ.
ಆದ್ರೆ ಪ್ರಮಾಣ ಭಾರಿ ಜನ ಏನ
ಹೌದು, ಆದ್ರೆ ಯಾರು ಕೊಬ್ಬರಿ ತಂದು ಕೊಟ್ಟಿಲ್ಲ.
ಒಬ್ರು ಕೊಡೋದು ಬಾರ ಬಿಡಪ್ಪ, ಜನ ನೋಡಿ ಸುಸ್ತಾಗೆ ನಾನು.
ಹೂ ರೆಡಿ ಅದಾವು ಊರಿಗೆ, RCBಗೆ ಹೂ ರೆಡಿ ಅದಾವು. ಫುಲ್ ವಿಡಿಯೋ ಮಾಡ್ಕರಿ, ಜಿಗ್ ಜಿಂಗಾಲಿ ನೋಡಿ. ಎಣ್ಣ ಹೋರಿ ಸ್ವಲ್ಪ ಇದು ಐತಿ, ಸ್ವಲ್ಪ ಬಿಗಿಲೆ ಬರ್ರಿ, ಪರ್ಸಿ ಮಠ ಬಿಗಿಲೆ ಬರ್ರಿ.
ಬಹಳ ಹುಷಾರ್ ಬರ್ಬೇಕ.
ಬಂದ RCB.
ಬರ್ಲಿ.
ಬಂದ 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 RCB.
ಬರ್ಲಿ. ಬಾ ಬಾ ಬಾ.
ಅಲಲಲಲಲಲಲಲ. ಏನದು ಹಾವೇರಿ ಹಬ್ಬ, ಸವಿ ಸವಿ ನೆನಪಿನ ಹಬ್ಬ.
ಅಲ್ಲ ಅಲ್ಲ, ಬಿಡು ಸೋರಿನ.
ಅಣ್ಣ ಬರಾಕ್ ಮನಸ್ಸೈತಿ, ದಾರಿ ಮಾಡಿಕೊಡುವಲ್ರು.
ಹೋರಿ ಬಂತಲ್ಲ.
ನೀವು ಗೇಟ್ ನಿಲ್ಬಾಡ್ರಿ ಬಾಬಾ. ಲೇ ಏನ್ ಸರಿ ಮರ್ಯ, ನಿಮ್ಗೆ ಹೇಳೋದ್ರಾಗ ಸಾಕಾತಲ್ಲೋ ಮರ್ಯ.
ಏನಾತ?
ಬಂದ.
ಏ ಟೈಮ್ ಬಾಳ್ ಮಾಡಾಕ್ ಕುಂತ್ರಪ್ಪ ನೀವು.
ಇಲ್ಲ ಇಲ್ಲ ಇಲ್ಲ, ಬಂದ.
RCB fan ಬಾಳ ಅದಾರ ಇಲ್ಲಿ.
ಹೌದು,
ನಾವ್ ಯಾವತ್ತಿದ್ರು RCB.
ಬಂದ. ವಿನಯ ಶಶಿ ಫುಲ್ ಪ್ರೇಕ್ಷಕರು ಹೂ ಹೂ ಹಿಡ್ಕೊಂಡು ನಿಂತ್ಕೊಂಡಾರ, ರಚ್ ಗೆದ್ದಾರ.
ಬಿಡು ಸರ್.
ಬಂದ.
ಬಾ, ಬಾ, ಬಾ.
RCB, RCB.
RCB.
RCB ಮಣ್ ಕಪ್ ಗೆದ್ದಾರ.
RCB.
ಮಣ್ ಕಪ್ ಗೆದ್ದಾರ.
RCB.
ಮಣ್ ಕಪ್ ಗೆದ್ದಾರ.
ಇದನ್ನ ಹೇಳೋದು.
ಬಾಲೆ ವಿನಾಯಕನ ಬಾಲೆ.
ಈ ಸಾರಿ ಲಕ್ಷ್ಮಣ.
ಬಾ, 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 ಬಾ. ಹೌದು. ಹೌದು. ಸ್ಪೀಡ್. ಸ್ಪೀಡ್.
RCB. Pass ಆದ.
ಆದ.
ತೆಗಿ ಗೇಟ.
ಓಪನ್.
ಹೋಗ್ತಾನ.
ಹೇಳಿ. ಇರ್ಲಿ, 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 ಇರ್ಲಿ. ಹೋರಿ ಸಂಭಾಳಿಸ್ತೀರಲ್ಲಿ.
ಬೇರೆ ಬಿಡು ಸೋಲೆ.
ಬಂದ. ಹಿಂಗಾಕೋಪ, ಗೇಟ್ ಕಡೆ ಯಾಕೆ ನಿಲ್ತೀರಿ ಅನ್ಸೋದಕ್ಕೆ ಹೇಳೋದು ನಾವು. ನೀವು ತಿಳ್ಕೊಳಂಗಿಲ್ಲ. ನಿಮ್ಗೆ ಏನ್ ಅನಿಸ್ತತಿ, ಗೇಟ್ ಬಂದ್ ನಿಂತ್ಬಿಟ್ರೆ ಖುಷಿ ಬರ್ತೈತಿ ನಿಮ್ಗೆ. ಆಗಲೇ ಒಂದು ಖುಷಿ ಆಗೈತೆ ಅಲ್ಲಿ. ಅಣ್ಣ, ತೊಂಬರ್ರಿ, ನೆಕ್ಸ್ಟ್ ಹೋರಿ ತೊಂಬರ್ರಿ, ನೆಕ್ಸ್ಟ್ ಹೋರಿ ತೊಂಬರ್ರಿ.
ಏನಾತ?
ಅದು ವಾಪಸ್ ಹೋಗೈತಿ.
ಹೋಗ್ಲಿ ಬಿಡ, ಅದು ಬೇರೆ.
ಬಂದ, ಪಿಪಿ ರೆಡಿ ಆಗಾಕತ್ತ.
ಹಲೋ.
ಹಾವೇರಿ ಅನ್ನದಾತ ಸಾಮ್ರಾಜ್ಯದ ಉಡಾಳ.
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 ಅನ್ನದಾತ ಸಾಮ್ರಾಜ್ಯದ ಉಡಾಳ.
ಹೌದು.
ಬರ್ಲಿ.
ಬಂದ.
ಭಾರಿ ಹಬ್ಬ ಅದ್ರದ್ದು.
ಹೌದು. ಒಂದ್ ಸೈಡ್ಗೆ ಹೋರಿ ಬಿಡ್ರಿ ನೀವು ಅಷ್ಟೊತ್ತಿಗೆ ಸ್ವಲ್ಪ ಗಗ್ರಿದೆ ಆದ್ರೆ. ಎಲ್ಲಾ ಊರಿಗೆ ಕಾಯಕತ್ರ ಒಂಥರ ಆಗತಿ.
ಏ, ಬಿಡಿಸ್ ಪ್ರವೀಣ.
ಬಂದ. ಅಣ್ಣ, ಎಲ್ಲಾ ಪಿಪಿ ಹೋರಿ ಅದಾವು, ನಾಲ್ಕೈದು ಹೋರಿ ಅದಾವು, ಮುಗ್ಸನ.
ಏ, ನೀವು ಇಷ್ಟು ಲೇಟ್ ಮಾಡಿದ್ರೆ ಹೆಂಗ ಮರೆಯ?
ಇಲ್ಲ, ನಾನ ಹೇಳಿ ಕಟ್ಕೊಂಡು ತಂಬರ್ಬೇಕು ಅಷ್ಟೇ.
ಏ, ಹಂಗಲ್ಲ, ಅವ್ರಿಗೆ ಅವ್ರ ಹೋರಿ ಮಾಲಕರಿಗೆ ಹೇಳ, ಟೈಮ್ ಮಾಡ್ಬೇಡಿ ಅಂತಂದೆ.
ಕೆಟ್ಟ ಮ್ಯಾಗ, ಹಾ, ಬಿಡ. ಹಾವೇರಿ ಅನ್ನದಾತ ಸಾಮ್ರಾಜ್ಯದ ಉಡಾಳ.
ಬಿಡು ಸರ್.
ಬಂದ. ಬಂದ.
ಬರ್ಲಿ.
ಅಣ್ಣ, ಹಿಂದ ಹಗ್ಗ ಹಾಕ್ರಪ್ಪ ಊರಿಗೆ.
ಪೀಪಿನ ಕಾಣುವಲ್ಲಪ್ಪ, ಏನು?
ಇಲ್ಲ, ಪೀಪಲ್ ಚಟ್ ಮೇಲೆ ಬಿಡಾತಾರ. ಉಡಾಳ.
ಬರ್ಲಿ.
ಉಡಾಳ. ಬಂದ, ಬಂದ, ಬಂದ.
ಬಾ.
ಅನ್ನದಾತ ಸಾಮ್ರಾಜ್ಯದ ಉಡಾಳ.
ಬರ್ಲಿ.
ಬಂದ.
ಬಾ, ಬಾ, ಬಾ.
ಬಂದ. ಗೆದ್ದು ಹೌದದ, ಹೌದ. ಬಾ, ಬಾ, ಬಾ. ಉಡಾಳ ಬಿಡ. ಹೌದದ. ಬಾ, ಬಾ, ಬಾ. ಸ್ಪೀಡ್ ಹಂಗಾಯ್ತು.
ಭಾರಿ ಅಂತಾನ.
ಹೌದು.
ಹೌದೌದು.
ಬಾ, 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 ಬಾ.
ಭಾರಿ ಹಬ್ಬ. ಪಾಸಾದ.